Hello fam, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನಂತೂ ಸಖತ್ತಾಗಿದ್ದೀನಿ. ಗುರು, ಏನು ಇವತ್ತು ಡೈರೆಕ್ಟಾಗಿ ಜೊಮ್ಯಾಟೊ ಡ್ರೆಸ್ ಹಾಕೊಂಬಂದಿದೆಯಾ ಅಂತ ಕೇಳಬೇಡಿ. ಹೌದು, ಇವತ್ತು ನಾನು ಜೊಮ್ಯಾಟೊಲ್ಲಿ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಗೊತ್ತಿರುತ್ತೆ, ನಾನು ಬೆಂಗಳೂರಿನಲ್ಲಿ ಇರೋದು, ಈಗ ಊರಿಂದ ಬಂದಿರೋದು. ನನ್ನ ಹತ್ರ ಗಾಡಿ ಇಲ್ಲ ಮತ್ತು ಲೈಸೆನ್ಸ್ ಇಲ್ಲ, ಏನಿಲ್ಲ ಅಂದರೂ ಕೂಡ ನಾನು ಹೇಗೆ ಜೊಮ್ಯಾಟೊ ಮಾಡ್ತೀನಿ, ನನ್ನ ಕತೆ ಏನು, ಗಾಡಿ ಎಲ್ಲಿಂದ ತೊಗೊಬರ್ತೀನಿ, ಲೈಸೆನ್ಸ್ ಹೇಗೆ ಮೇಂಟೈನ್ ಮಾಡ್ತೀನಿ, ಇನ್ನೇನಾದರೂ ಪೊಲೀಸರು ಹಿಡಿದ್ರೆ ಯಾವ ಥರ ಮೇಂಟೈನ್ ಮಾಡ್ತೀನಿ, ಇದೊಂದು ಇವತ್ತಿನ ಚಾಲೆಂಜ್ ವಿಡಿಯೋ ಅಂತ ಅಂದ್ಕೋಬೋದು. ಬನ್ನಿ, ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಯಾರಾದರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೂ ಶೇರ್ ಮಾಡಿ. ಬನ್ನಿ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ಡೈರೆಕ್ಟಾಗಿ. ಸೊ ಇವಾಗ ರೆಡಿಯಾಗಿದ್ದೀನಿ. ರೆಡಿಯಾಗಿ ಇವಾಗ ಜೊಮ್ಯಾಟೊ ಆರ್ಡರ್ ಬಾಯ್ ಕೆಲಸ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ. ಒಂದು ದಿವಸದಲ್ಲಿ ಜೊಮ್ಯಾಟೊ ಆರ್ಡರ್ದು zomato delivery boy ಆಗಿ ಕೆಲಸ ಮಾಡಿದ್ರೆ, ಒಂದು ದಿವಸದ zomato delivery boy ಕೆಲಸ ಮಾಡಿದ್ರೆ ಎಷ್ಟು ದುಡ್ಡು ಸಿಗುತ್ತೆ, ಏನು ಕತೆ ಎಲ್ಲ ನೋಡ್ಕೊಂಡು ಬರೋಣ ಬನ್ನಿ. ನಾನು ಹಿಂದ್ಗಡೆ ಕಾಣ್ತಾ ಇರೋ ಗಾಡಿ ಬಂದ್ಬಿಟ್ಟು zomato delivery ಕೆಲಸ ಮಾಡುವಂಥ ಗಾಡಿ. ಈ ಗಾಡಿನ ಚಾರ್ಜಿಂಗ್ ಮೇಲೆ ಯೂಸ್ ಮಾಡ್ತಾರೆ. ಏನಕ್ಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ, ಏನು ಗುರು ನಿನ್ನ ಸಮಾಚಾರ ಅಂತ ಕೇಳಬೇಡಿ. ಇದು ಬಂದ್ಬಿಟ್ಟು ಯೂಲು ಅಂತ ಹೇಳ್ಬಿಟ್ಟು, ಯೂಲು ಅಂತ ಒಂದು ಚಾರ್ಜಿಂಗ್ ಗಾಡಿನ ಕೊಡ್ತಾರೆ. ಜೊಮ್ಯಾಟೊ ಡೆಲಿವರಿ ಆಗಿರಲಿ, ಸ್ವಿಗ್ಗಿ ಆಗಿರಲಿ, ಅಥವಾ ಇನ್ನಿತರ ಡೆಲಿವರಿ ಜಾಬ್ಸ್ಗಳಿಗಾಗಿ ಬೆಂಗಳೂರಿನಲ್ಲಿ ಇದು ಲಭ್ಯವಿದೆ. ಇದನ್ನು ಪ್ರಮೋಟ್ ಮಾಡ್ತಾ ಇದೆಯಾ ಗುರು, ಏನು ಕತೆ ಅಂತ ಕೇಳೋಕೆ ಹೋಗ್ಬೇಡಿ. ಪ್ರಮೋಷನ್ ಮಾಡುವಷ್ಟು ದೊಡ್ಡ ಮಟ್ಟಕ್ಕೆ ಇನ್ನೂ ನಾನು ಬೆಳೆದಿಲ್ಲ, ಆದರೆ ಒಂದಲ್ಲ ಒಂದು ದಿವಸ ಮಾಡೋಣ, ಅದ್ರ ಬಗ್ಗೆ ಏನು ಟೆನ್ಷನ್ ಬೇಡ. ಸೊ ಗಾಯ್ಸ್, welcome. ನಾನಿವತ್ತು zomato delivery boy ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನೋಡಿ, zomato delivery ಬ್ಯಾಗು ಕೊಟ್ಟಿದ್ದಾರೆ, ಮತ್ತು ನಾನು ಹಾಕೊಂಡಿರುವಂಥ ಟೀ ಶರ್ಟು ಕೂಡ ಜೊಮ್ಯಾಟೊ ಕಂಪ್ನಿಯವರೇ ಕೊಟ್ಟಿರೋದು. ಇವಾಗ ಬಂದ್ಬಿಟ್ಟು ನಾನು ಒಂದು ಆರ್ಡ್ರನ್ನ ಪಿಕ್ ಮಾಡಿಕೊಂಡು ಡ್ರಾಪ್ ಮಾಡೋಕ್ಕೆ ಹೋಗಬೇಕು. ಇವಾಗ ಬಂದು ಈ ಒಂದು ರೆಸ್ಟೋರೆಂಟಲ್ಲಿ ನಮ್ಮ ಆರ್ಡರ್ ಬಿದ್ದಿರೋದು. ಇವಾಗ ಇಲ್ಲಿಂದ ತಗೊಂಡು ಮತ್ತೆ ಅದನ್ನು ಡ್ರಾಪ್ ಮಾಡೋಕ್ಕೆ ಹೋಗಬೇಕು. ಆರ್ಡರ್ ರೆಡಿ ಆಗ್ತಾ ಇದೆ, ಐದು ನಿಮಿಷ ಅಂತ ಹೇಳಿದ್ರು. ಅದಕ್ಕೆ ವೀಡಿಯೋ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನಿಂತ್ಕೊಂಡಿದ್ದೀನಿ. ಏನಪ್ಪ ಸಮಾಚಾರ ಅಂತಂದರೆ, ಇವತ್ತು zomato delivery boy ಆಗಿ ಎಷ್ಟು ಅವರ್ ಕೆಲಸ ಮಾಡ್ತೀನಿ ಮತ್ತು ಎಷ್ಟು ದುಡ್ಡಾಗುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಗೈಸ್, ಅಲ್ಲಿಂದ ಕಂಟಿನ್ಯೂ ಆಗಿ ಎರಡು ಆರ್ಡ್ರ್ ಬಂತು. ಎರಡು ಆರ್ಡ್ರನ್ನ ಕೂಡ ಡ್ರಾಪ್ ಮಾಡಿ ಬರೋ ಅಷ್ಟೊತ್ತಿಗೆ ಟೈಮ್ ಸಿಗಲಿಲ್ಲ ನನಗೆ ಮಿಡ್ಲಲ್ಲಿ. ಇವಾಗ ಇಲ್ಲಿ ಮತ್ತೆ ಉಡುಪಿ ಉತ್ಸವ ಅಂತ ಇಲ್ಲಿ ಆರ್ಡ್ರ್ ಬಿದ್ದಿದೆ. ಉಡುಪಿ ಉತ್ಸವಕ್ಕೆ ಬಂದಿದ್ದೀನಿ, ಇನ್ನೂ ಆರ್ಡ್ರ್ ರೆಡಿ ಆಗ್ತಾ ಇದೆ. ಇಲ್ಲೇ ನಿಂತ್ಕೊಂಡಿದ್ದೀನಿ.
ಬನ್ನಿ, ನಿಮಗೆ ಆಮೇಲೆ ಆಚೆ ಹೋಗಿ ಅದ್ರದ್ದು ಸ್ಕ್ರೀನ್ಶಾಟ್ ಇದೆ, ಅದ್ರದ್ದು ಎರಡು ಆರ್ಡರ್ ಮಾಡಿದ್ದೀನಲ್ಲ, ಅದನ್ನು ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ನೋಡ್ಕೊಳ್ಳಿ. ಸೊ ಗೈಸ್, ಇವಾಗ ನಾಲ್ಕನೇ ಆರ್ಡರ್ನ ಡ್ರಾಪ್ ಮಾಡಿದ್ದೀನಿ. ಸಂಜಯ್ ನಗರ್ ಹತ್ರ ಕೊಟ್ಟಿದ್ದ ಈ ಡ್ರಾಪು. ಇವಾಗ ಮತ್ತೆ ಬಂದ್ಬಿಟ್ಟು ರಿಟರ್ನ್ ಹೋಗ್ತಾ ಇದ್ದೀನಿ. ನಾಲ್ಕು ಆರ್ಡ್ರದ್ದು ಕೂಡ ಸ್ಕ್ರೀನ್ ಶಾಟ್ಸು ಒಂದೊಂದಾಗಿ ಬರ್ತಾ ಇರುತ್ತೆ. ಸೊ ಗೈಸ್, ಇವಾಗ ಫಿಫ್ತ್ ಆರ್ಡ್ರನ್ನು ಕೂಡ ಡ್ರಾಪ್ ಮಾಡಿ ಸಿಕ್ಸ್ತ್ ಆರ್ಡ್ರನ್ನ ಪಿಕಪ್ ಮಾಡೋದಕ್ಕೆ ಬಂದಿದ್ದೀನಿ. ಫಿಫ್ತ್ ಆರ್ಡ್ರದ್ದು ಸ್ಕ್ರೀನ್ಶಾಟು ನೀವು ನೋಡಿರ್ತೀರ. ಮತ್ತು ಇವಾಗ ಸಿಕ್ಸ್ತ್ ಆರ್ಡ್ರನ್ನ ಪಿಕ್ ಮಾಡಿಕೊಂಡು ಮತ್ತೆ ಡ್ರಾಪ್ ಮಾಡೋದಕ್ಕೆ ಹೋಗಬೇಕು. ಬನ್ನಿ ನೋಡೋಣ ಹೇಗಿರುತ್ತೆ ಅಂತ.
ಸೊ ಗೈಸ್, ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಬಂದ್ಬಿಟ್ಟು ಚೌಮಾನ್ ಅಂತ ಹೇಳ್ಬಿಟ್ಟು ಹೋಟೆಲ್ ಹೆಸರು. ಇವಾಗ ಆರ್ಡರ್ನ ಪಿಕ್ ಮಾಡೋದಕ್ಕೆ ಇಲ್ಲಿಗೆ ಬಂದಿದ್ದೀನಿ. ಸಂಜೆ ಏಳು ಗಂಟೆ ಟೈಮ್ ಇವಾಗ. ಬನ್ನಿ, ಈ ಆರ್ಡರ್ನ ಪಿಕ್ ಮಾಡಿಬಿಟ್ಟು ಡ್ರಾಪ್ ಮಾಡಿ ಸಿಗ್ತೀನಿ ನಾನು ನಿಮಗೆ.
ಸೊ ಗೈಸ್, ಅಲ್ಲಿಂದ ಮತ್ತೆ ನಾನು ಮೂರು ಆರ್ಡ್ರ್ಗಳನ್ನು ಡೆಲಿವರ್ ಮಾಡಿದ್ದೀನಿ. ಮೂರು ಆರ್ಡ್ರ್ಗಳದ್ದು ಸ್ಕ್ರೀನ್ಶಾಟ್ಗಳು ಬರುತ್ತೆ. ಎಲ್ಲವೂ ಕೂಡ ತರ್ಟಿ ಪ್ಲಸ್ ಕೊಟ್ಟಿದ್ದಾನೆ, ಒಂದೇ ಟ್ವೆಂಟಿ ಏಯ್ಟ್ ಪಾಯಿಂಟ್ ಸಮಥಿಂಗ್ ಈ ಥರ ಕೊಟ್ಟಿರೋದು. ತುಂಬ ಚೆನ್ನಾಗಿತ್ತು. ಈವ್ನಿಂಗು ಸೆವೆನ್ನಿಂದ ಸ್ಟಾರ್ಟ್ ಮಾಡಿದ್ದು, ಚೆನ್ನಾಗಿ ಕೊಡ್ತಾ ಇದ್ದಾನೆ ಆರ್ಡರ್ಸ್ನ. ಬನ್ನಿ, ಇವಾಗ ಒಂದು ಆರ್ಡ್ರನ್ನ ಡ್ರಾಪ್ ಮಾಡೋದಕ್ಕೆ ಬಂದಿದ್ದೀನಿ. ಈ ಆರ್ಡ್ರನ್ನ ಡ್ರಾಪ್ ಮಾಡಿಬಿಟ್ಟು ಅದರದ್ದು ಸ್ಕ್ರೀನ್ಶಾಟ್ ಎಲ್ಲ ಬರ್ತಾ ಇದೆಯಲ್ಲ, ಅದನ್ನು ನೋಡ್ಕೊಳ್ಳಿ. ಡ್ರಾಪ್ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ.
ಸೊ ಗೈಸ್, ಟೋಟಲ್ ಆಗಿ ಇವತ್ತಿನ ನನ್ನ ಡೇನ ಅರ್ನಿಂಗ್ಸ್ ನೋಡ್ಬೋದು. ಇಲ್ಲಿ ಒಂದೊಂದಾಗೆ ತೋರಿಸ್ತಾ ಇದ್ದೀನಿ ನಿಮಗೆ. ಇವತ್ತು ಬೆಳಗ್ಗೆಯಿಂದ ಇಲ್ಲಿವರೆಗೂ ಮಾಡಿರುವಂಥ ಅರ್ನಿಂಗ್ಸ್ ಇದು. ಎಪ್ಪತ್ತು, ನಲ್ವತ್ತು, ಮೂವತ್ತೆಂಟು, ಒಳಗಡೆ ಎಂಬತ್ನಾಲ್ಕು ಆ ಥರನೂ ಕೊಟ್ಟಿದ್ದಾನೆ. ಮೇಲ್ಗಡೆ ನೋಡಿ, ಎಂಬತ್ತ್ಮೂರು, ಎಂಬತ್ನಾಲ್ಕು, ಒಂದೊಂದು ಇಪ್ಪತ್ತೊಂಬತ್ತು ಕೊಟ್ಟಿದ್ದಾನೆ, ಅರವತ್ತೈದು, ಈ ಥರ ಅರ್ನಿಂಗ್ಸು ಎಲ್ಲ ಸೇರಿಬಿಟ್ಟು ಇವತ್ತಿನ ಡೇನ ಟೋಟಲ್ ಅರ್ನಿಂಗ್ಸ್ ಬಂದ್ಬಿಟ್ಟು ಒಂಬತ್ತು ಮೂವತ್ತಾರು ರೂಪಾಯಿ. ಆಲ್ಮೋಸ್ಟ್ ಅಲ್ಲಿ ನೈನ್ ತರ್ಟಿ ಸೆವೆನ್ ಅಂದ್ಕೊಳ್ಳಿ. ಏಳು ಅವರು ನಾನು ಟ್ರಿಪ್ಪಲ್ಲಿ ವರ್ಕ್ ಮಾಡಿದ್ದು, ಏಳೂವರೆ ಅವರ್ಸು. ಅಷ್ಟಕ್ಕೆ ಇಷ್ಟು ಅರ್ನಿಂಗ್ ಆಗಿದೆ. ನಾಳಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ.